ಸಾಹಿತ್ಯದ ಬೆಳವಣಿಗೆಗೆ ದಾನಿಗಳ ಸಹಕಾರದ ಅಗತ್ಯವಿದೆ. ಬರಹಗಾರರನ್ನ ಪ್ರೋತ್ಸಾಹಿಸಲು ದಾನಿಗಳು ಸ್ವಯಂ ಪ್ರೇರಿತರಾಗಿ ಮುಂದೆ ಬರಬೇಕೆಂದು ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಕರೆ ನೀಡಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಲೇಖಕಿ ಅಮ್ಮಾಟಂಡ ವಿಂಧ್ಯಾ ದೇವಯ್ಯ ಅವರು ಬರೆದಿರುವ ಕೊಡವ ಮಕ್ಕಡ ಕೂಟದ 92ನೇ ಪುಸ್ತಕ "ಕೊಯ್ತ ಮುತ್ತು" ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಉತ್ಸಾಹಿ ಬರಹಗಾರರಿದ್ದಾರೆ. ಇವರ ಪುಸ್ತಕಗಳನ್ನು ಹೊರತರುವ ಮೂಲಕ ಪ್ರೋತ್ಸಾಹ ನೀಡುವ ಅಗತ್ಯವಿದೆ. ಈ ಕೆಲಸವನ್ನು ಕೊಡವ ಮಕ್ಕಡ ಕೂಟ ಮಾಡಿಕೊಂಡು ಬರ್ತಾ ಇದ್ದು, ಕೊಡವ ಸೇರಿದಂತೆ ವಿವಿಧ ಭಾಷೆಯ 92 ಪುಸ್ತಕಗಳನ್ನು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ತೃಪ್ತಿ ಇದೆ ಎಂದರು. ಕೂಟದ 100ನೇ ಪುಸ್ತಕವನ್ನು ಆಗಸ್ಟ್ 17ರಂದು ಬಿಡುಗಡೆ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದರು.
ಮನಸ್ಸಿಗೆ ಬಂದಂತಹ ಒಂದು ಬರಹವನ್ನು ಕವನದ ಮುಖಾಂತರ 150 ಕವನಗಳನ್ನು ಬರೆದಿದ್ದಾರೆ. ಇದು ಅವರ ಪ್ರಥಮ ಪುಸ್ತಕವಾಗಿ ಅವರು ಬೇರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರೀತಾ ಇದ್ರು, ತುಂಬಾ ಆಕ್ಟಿವ್ ಆಗಿ ಬರೀತಾ ಇದ್ರು. ಆದರೆ ಪುಸ್ತಕ ರೂಪದಲ್ಲಿ ಇದು ಅವರ ಪ್ರಥಮ ಪುಸ್ತಕವಾಗಿದೆ. ಅದು ಇವತ್ತು ಲೋಕಾರ್ಪಣೆ ಆಗ್ತಾ ಇರೋದು ಎಲ್ಲರಿಗೂ ಒಂದು ಖುಷಿಯ ವಿಷಯ, ವಿಶೇಷವಾಗಿದೆ. ಮತ್ತು ಇದು ಕೊಡವ ಮಕ್ಕಡ ಕೂಟದ 92 ಪುಸ್ತಕವಾಗಿದೆ, 92ನೇ ಪುಸ್ತಕ ಆಗಿದೆ. 100ನೇ ಪುಸ್ತಕಕ್ಕೆ ನಾವು ಈಗಾಗಲೇ ಹಲವು 100 ಬರಹಗಳನ್ನು ತಂದು ಒಂದು ಪುಸ್ತಕವನ್ನು ಮಾಡಬೇಕು ಅಂತ ಹೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಸುಮಾರು ಆಗಸ್ಟ್ 17ಕ್ಕೆ ಪುಸ್ತಕ ಲೋಕಾರ್ಪಣೆ ಆಗೋದಕ್ಕೆ ನಾವು ತಯಾರಿ ಹಂತದಲ್ಲಿದೆ. ಈ ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರು ಸಹ ಇದ್ದೀರಾ, ನೀವು ಸಹ ಸಮಾಜಕ್ಕೆ ಸಂಬಂಧಪಟ್ಟಂತಹ, ಕೊಡಗಿಗೆ ಸಂಬಂಧಪಟ್ಟಂತಹ ಒಂದು ಬರಹಗಳನ್ನು ಸಹ ಕೊಟ್ಟರು ಸಹ ನಾವು ಅದನ್ನ ಪ್ರಕಟಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ ಅಂತೇಳಿ ಈ ಮುಖಾಂತರ ವಿನಂತಿಸ್ಕೊಳ್ತೀನಿ. ಈಗ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಪುಸ್ತಕವನ್ನು ಲೋಕಾರ್ಪಣೆ.
ಕೊಯ್ತ ಮುತ್ತು ಕೊಡವ ಪುಸ್ತಕದ ಲೇಖಕಿ ಅಮ್ಮಾಟಂಡ ವಿಂಧ್ಯಾ ದೇವಯ್ಯ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿದಾಗ ಮಾತ್ರ ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತೆ. ವಿವಾಹಿತ ಮಹಿಳೆಯರು ಸಾಧನೆ ತೋರಲು ಪತಿ ಹಾಗೂ ಕುಟುಂಬಸ್ಥರು ಸಹಕಾರ ನೀಡುವ ಅಗತ್ಯವಿದೆ ಎಂದರು.
ಹಾಗೆ ಮಾನ್ಯ ಸಂಪಾದಕರು ಹಾಗೂ ವರದಿಗಾರರು ಸಾಹಿತ್ಯ ಆಸಕ್ತಿಯಿಂದ ನಿರಂತರ ಕಾರ್ಯನಿರ್ವಹಣೆಯಲ್ಲಿ ತೊಡಗಿರುವಂತಹ ಕೊಡವ ಮಕ್ಕಡ ಕೂಟದ ಸ್ಥಾಪಕರಾದ ಅಧ್ಯಕ್ಷರು ಆಗಿರುವಂತಹ ಬೊಳ್ಳಜಿರ ಅಯ್ಯಪ್ಪನವರ ನೇತೃತ್ವದಲ್ಲಿ ಈವರೆಗೆ ಜಿಲ್ಲೆಯಲ್ಲಿ ಹಲವಾರು ಬರಹಗಾರರು, ಸಾಹಿತಿಗಳು ಬರೆದ ಕೊಡವ, ಕನ್ನಡ, ಇಂಗ್ಲಿಷ್, ಹಿಂದಿ ಮೊದಲಾದ ಒಟ್ಟು ಸೇರಿ 91 ಕೃತಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಇದೀಗ ಇಂದು 92ನೇ ಪುಸ್ತಕವಾಗಿ ನಾನು ಬರೆದಿರುವಂತಹ ಕೊಯ್ತ ಮುತ್ತು ಪುಸ್ತಕವನ್ನು ಬಿಡುಗಡೆ ಲೋಕಾರ್ಪಣೆಯನ್ನ ಮಾಡಲಾಗಿದೆ. ನನಗೆ ಮೊದಲಿಂದಲೂ ಆಡು ಭಾಷೆಯಲ್ಲಿ ಪುಸ್ತಕವನ್ನ ಬರೆಯುವಂತಹದ್ದು ಒಂದು ಕನಸಾಗಿತ್ತು. ಇದನ್ನ ನನಸು ಮಾಡುವ ನಿಟ್ಟಿನಲ್ಲಿ ಸ್ವತಃ ತಾವೇ ಮುಂದೆ ನಿಂತು ನನ್ನ ಈ ಪುಸ್ತಕ ಬಿಡುಗಡೆಗೆ ಹಣಕಾಸಿನ ಸಹಾಯವನ್ನು ಮಾಡಿ ನನಗೆ ಪ್ರೋತ್ಸಾಹವನ್ನು ನೀಡಿರುವಂತಹ ಬೊಳ್ಳಜಿರ ಅಯ್ಯಪ್ಪನವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅದರ ಜೊತೆಗೆ ಯಮುನಾ ಅಯ್ಯಪ್ಪನವರಿಗೂ ಸಹ ನನ್ನ ಧನ್ಯವಾದ.
ಸಮಾಜ ಸೇವಕಿ ಅಮ್ಮಂಡ ಕಿಟ್ಟಿ ಬೆಳ್ಯಪ್ಪ, ಕೇಕಡ ಯಶೋಧ ಕಾವೇರಿಯಪ್ಪ ಹಾಗೂ ನೆರವಂಡ ಅನಿತಾ ಚರ್ಮಣ್ಣ ಈ ಸಂದರ್ಭ ಪಾಲ್ಗೊಂಡಿದ್ದರು.